ಇಲ್ಲ ಅಂದರೆ ಬಲಗಡೆ ಕೊಡುವಂಥ ಈ ಸನ್ನಿಧಾನದಲ್ಲಿ ಬಹಳ ಅದ್ಭುತವಾದಂಥ ಪವಾಡ ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿಸ್ತೀನಿ ಕೂಡ, ಕೊನೆ ತನಕ ವಿಡಿಯೋ ನೋಡಿ, ಆವಾಗೇ ನಿಮಗೆ ಅರ್ಥ ಆಗೋದು ಅಂತ ಹೇಳ್ತಾ ಬನ್ನಿ ಕೇಳೋಣ.
ನಾವು ನಮ್ಮ ಹೆಸರು ಜಗದೀಶ್ ಅಂತ. ನಾವು ದೊಡ್ಡಬಳ್ಳಾಪುರ ಮಧುರೆಯಿಂದ ಬಂದಿದ್ದೀವಿ. ಇಲ್ಲಿ ನಾನು ಎಲ್ಲ ದೇವಸ್ಥಾನಗಳು ಓಡಾಡಿದ್ದೀನಿ, ಇಂಥ ದೇವಸ್ಥಾನ ಇಲ್ಲ. ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದರು, ನನ್ನ ಮಗನಿಗೆ ಮದುವೆ ಆಗಬೇಕಾಗಿತ್ತು. ಮತ್ತು ಸರ್ ದೇವಸ್ಥಾನ ಇಂಥ ದೇವಸ್ಥಾನ ಅದಿಲ್ಲ, ತಮಿಳ್ನಾಡೆಲ್ಲ ತಿರುಗಿಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಮೇಲೆ ಏನು ಅನುಕೂಲ ಆಗುತ್ತೇನೋ ಅನ್ನೋ ದೃಷ್ಟಿಯಿಂದ ಬಂದಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ನಿಮ್ಗೇನು ಅನಿಸುತ್ತೆ?
ಹ್ಞೂ ನನಗೆ ಕಲ್ಲಿನ ಬಗ್ಗೆ ಹೇಳೋದಾದರೆ ನಾವು ತಿರ್ಗ ಇದೆಯಲ್ಲ ಅದೇ ತಿರುಗಿಸ್ತಾ ಇರ್ತದೆ.
ಹಾಂ ಹಾಂ,
ಅದು ಮಹಿಮೆ ಮೇಯ್ನು ಅಮ್ಮನ ಪವಾಡ.
ಅಮ್ಮನ ಪವಾಡ. ಹ್ಞೂ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಹ್ಞೂ ಸ ಭಕ್ತಾದಿಗಳು ಅವರ ಅನಿಸಿಕೆ ಏನೇನೈತೋ ನೋಡಿಬಿಟ್ಟು ಬಂದು ಅವರು ಬಂದರೆ ಇಲ್ಲಿ ಅವರು ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ
ಬರ್ದಲ್ಲಿದ್ದರೆ ಏನು ಪರಿಹಾರ ಆಗಲ್ಲ ಅಲ್ವಾ ಸರ್?
ಹ್ಞೂ ಆ ನಂಬಿಕೆ ನಿಮ್ಗೆ.
ಆ ನಂಬಿಕೆ ನಮ್ಮಲ್ಲಿರಬೇಕದು.
ಹ್ಞೂ
ಹ್ಞೂ ಅವ್ರ ಕಷ್ಟ ಹೇಳ್ಕೊಂಡ್ರೆ ಅವರಿಗೆ ಪರಿಹಾರ ಆಗ್ತದೆ. ಸ ಅಯ್ಯೋ, ಅನ್ನಪೂರ್ಣೇಶ್ವರಿ ಓಡಾಡಿದ್ದೀನಿ.
ಸುಮಾರು ದೇವಸ್ಥಾನಗಳು ಸುತ್ತಾಡಿದ್ದೀರಿ ಅಂತ ಇಲ್ಲಿ ಬಂದ ಮೇಲೆ ಏನು ಅನಿಸ್ತು ನಿಮಗೆ?
ಇಲ್ಲಿ ಬಂದ ಮೇಲೆ ಕಲ್ಲು ತಿ ಅದರಷ್ಟು ಅದೇ ತಿರುಗ್ತದೆ, ನಾವೇನು ತಿರ್ಗಂಗಿಲ್ಲ, ಅದೇ ತಿರುಗ್ತಾ ಇರ್ತದೆ.
ಹ್ಞೂ,
ಅದು ಒಂದು ಮೇಯ್ನ್ ಪವಾಡ. ಹ್ಞೂ ಈ ತಾಯಿ ಪವಾಡ.
ಭಾಳ ಧನ್ಯವಾದಗಳು ಸರ್ ನಿಮಗೆ.
ಹಾಂ.
ಅಣ್ಣ, ಇದು ಏನಕ್ಕೆ ಕಟ್ತಾ ಇದ್ದೀರಣ್ಣ? ಹಾಂ,
ನಾವೇನು ಅಂದ್ಕೊಂಡಿದ್ದೀವಿ ಅದಾಗಲಿ ಅಂತ.
ಹೌದಾ? ಓಕೆ ಓಕೆ ಓಕೆ. ಏನೋ ಸ್ವಾಮಿಗಳು ಹೇಳಿದಾರಾ?
ಹ್ಞೂ
ಓಕೆ. ಎಷ್ಟು ಪ್ರದಕ್ಷಿಣೆ ಹಾಕಿದ್ದೀರಣ್ಣ?
ನಲವತ್ತೆಂಟು.
ನಲ್ವತ್ತೆಂಟು ಪ್ರದಕ್ಷಿಣೆನಾ?
ಹೌದು.
ಎಷ್ಟು ವಾರಗಳು ಹಾಕಬೇಕು?
ಒಂಬತ್ತು.
ಒಂಬತ್ತು ವಾರನಾ?
ಹೌದು ಸರ್.
ಓಕೆ. ಇಲ್ಲಿಗೆ ಬಂದಮೇಲೆ ಹೆಂಗೆ ಅನ್ಸ್ತದಣ್ಣ ನಿಮ್ಗೆ?
ಏನೋ ಒಂಥರ ಮನಸ್ಸು ನೆಮ್ಮದಿಯಾಗಿದೆಯಣ್ಣ.
ಹೌದಾ?
ಹ್ಞೂ
ಆಗುತ್ತಾ ಕೆಲಸ? ಅಮ್ಮನ ಮೇಲೆ ನಂಬಿಕೆ ಇದೆಯಾ?
ನಂಬಿಕೆ ಇದೆ,
ಆಗುತ್ತಾ?
ಆಗುತ್ತೆ.
ಎಷ್ಟನೇ ವಾರ ಇದು?
ಫಸ್ಟ್ ವಾರ ಬಂದಿದ್ದೀವಿ,
ಹಾಂ ಹಾಂ, ಇಲ್ಲ
ಸ್ವಲ್ಪ ಮನಸ್ಸು ಪ್ರಶಾಂತವಾಗಿದೆ, ಪರವಾಗಿಲ್ಲ.
ಇದೆಯಾ?
ಹ್ಞೂ
ಬರೋ ಜನಗಳಿಗೆ ಏನು ಹೇಳ್ತೀರಾ?
ಒಳ್ಳೆಯದನ್ನೇ ಹೇಳ್ತೀವಿ, ಇದನ್ನೇ ಹೇಳ್ತೀವಿ, ಒಳ್ಳೆಯ ಅನುಕೂಲ ಆಗುತ್ತೆ, ಹೋಗಿ ಬರ್ರಿ ಅಂತ.
ಹೌದಾ?
ಹೌದು, ಧನ್ಯವಾದ.
ಧನ್ಯವಾದ ಅಣ್ಣ. ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನದಲ್ಲಿ ಅಮ್ಮನ ಅಭಿಷೇಕವಾದಂಥ ನೀರು ನಮ್ಮ ಮೇಲೆ ಬಿದ್ದಾಗ ನಮ್ಮ ಸರ್ವ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಭಾವಿಸ್ತಾರೆ ಇಲ್ಲಿ ಬಂದ ಭಕ್ತಾದಿಗಳು. ನೀವು ಸಹ ಏನಾದರೂ ಕಷ್ಟ ಇದ್ದರೆ ಖಚಿತವಾಗಿ ಒಮ್ಮೆ ಭೇಟಿ ನೀಡಿ ಅಮ್ಮನವರ ಸನ್ನಿಧಾನದಲ್ಲಿ. ನಂಬುವುದು ಬಿಡುವುದು ನಿಮ್ಮ ಕೈಲಿ ಗೈಸ್. ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಭಗವಂತನ ಮೇಲೆ ನಂಬಿಕೆ ಇಲ್ಲದವರು ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, M B B S students ಎಲ್ಲ ದೊಡ್ಡಬಳ್ಳಾಪುರದಲ್ಲಿ ಓದುವವರು ಎಲ್ಲೆಲ್ಲಿಂದನೂ ಬಂದಿದ್ರು ಗೈಸ್. ಸಾವಿರಾರು ಜನದಲ್ಲಿ ನಮ್ಮ ಯುವಕರು ಸಹ ಇಲ್ಲಿ ಬಂದು ಅಮ್ಮನವರು ದರ್ಶನ ಮಾಡಿದ್ರು. ಅವರೆಲ್ಲ ಏನು ಹೇಳ್ತಾರೆ, ನಾವು ನಂಬ್ತಾ ಇಲ್ಲ ಸರ್, ಕಣ್ಣಾರ ನೋಡಿದ್ವಿ, ಅದಕ್ಕಾಗಿ ನಾವು ನಂಬ್ತೀವಿ, ಇವತ್ತಿಂದ ದೇವರು ಅನ್ನೋದು ಇದ್ದೇ ಇದ್ದಾನೆ, ನಮ್ಮ ಕೆಲಸಗಳಾಗಲಿ ಅಂತ ಅವ್ರಿಗೂ ಸಹ ಬಸಪ್ಪನವರು ಆಶೀರ್ವಾದ ಕೊಟ್ಟು ಎಡಗಡೆಗೆ ಕೊಟ್ಟರೆ ಒಳ್ಳೇದಾಗುತ್ತೆ, ಅವ್ರ ಕೆಲಸಗಳೆಲ್ಲ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ ಅಂತ ನಾನು ತಿಳ್ಕೊಳ್ತೀನಿ. ಬನ್ನಿ ನೋಡೋಣ ಇವಾಗ ಆಶೀರ್ವಾದ ಯಾವ ಕಡೆ ಕೊಡ್ತಾರೆ, ಅದು ನಿಮಗೂ ಗೊತ್ತಾಗ್ಲಿ ಗೈಸ್. ಯಾಕಂದರೆ ದೇವರು ಇದ್ದಾನೆ, ಪ್ರತಿಯೊಂದು ಸನ್ನಿಧಾನದಲ್ಲಿ ದೇವರಿದ್ದಾನೆ. ನೋಡಿ, ಎಡಗಡೆ ಕೊಟ್ಟಿದ್ದಾರೆ, ಆ ಹುಡುಗನ ಕೆಲಸ ಆಗ್ತದೆ. ಇವರೆಲ್ಲ ಬಂದಿರೋದು ಮೆಡಿಕಲ್ ಕಾಲೇಜಿಂದ ಗೈಸ್. ಹೇಳ್ಬೇಕಂದ್ರೆ ಭಾಳ ಅದ್ಭುತವಾಗಿತ್ತು ಈ ದಿನ ನನಗೆ. ಯಾಕಂದರೆ ನಮ್ಮ ಯೂತ್ ಬಂದು ದೇವಸ್ಥಾನದಲ್ಲಿ ಕೈ ಮುಗಿದು ಬೇಡ್ಕೊಂಡ್ರೆ ಆ ಭಗವಂತನು ಅವ್ರ ಮೇಲೆ ಆಶೀರ್ವಾದ ಮಾಡಿದ್ದಾನೆ ಅಂತ ಅರ್ಥ. ಅಂದರೆ ಭಗವಂತನ ನಂಬೋರು ನಮ್ಮ ಈ ಕಲಿಯುಗದಲ್ಲಿ ಭಾಳಷ್ಟು ಭಕ್ತಾದಿಗಳು ಇದ್ದಾರೆ ಅಂತ. ನಮ್ಮ ಸನಾತನ ಧರ್ಮ ಮತ್ತು ನಮ್ಮ ಭಗವಂತನು ಇದ್ದಾನೆ ಅನ್ನೋದು ನಂಬಿಕೆ ಅಂತೂ ಖಚಿತವಾಗಿದೆ. ಆ ನಂಬಿಕೆ ಇಟ್ಟು ನಿಮಗೇನೇ ಕಷ್ಟ ಇರಲಿ ಈ ಸನ್ನಿಧಾನಕ್ಕೆ ಒಮ್ಮೆ ಹೋಗಿ ಬನ್ನಿ, ಖಚಿತವಾಗಿ ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ಇಲ್ಲಿ ಉಚಿತವಾಗಿ ಸಹ ನೋಡ್ತಾರೆ ಗೈಸ್, ಏನೂ ಇಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡಿ ಆ ಯಮ್ಮನ ಹತ್ರ ಬೇಡ್ಕೊಳ್ಳಿ, ನಿಮ್ಗೆ ಕಷ್ಟ ಇದ್ರೆ ಖಚಿತವಾಗಿ ಆಗುತ್ತೆ.
ದೇವಸ್ಥಾನ ಎಲ್ಲ ಸುತ್ತಕೊಂಡು ಲಾಸ್ಟ್ಗೆ ಇಲ್ಲಿ ಬಂದ್ರಿ. ಏನು ನಾವು ಕನಕಪುರದಿಂದ ಹಿಡಿದು ಹೊಸೂರು, ತಮಿಳ್ನಾಡು ಇದೆಲ್ಲ ನೋಡಿಕೊಂಡು ಲಾಸ್ಟ್ಗೆ ಇಲ್ಲಿಗೆ ಬಂದ್ರಿ. ಬಂದು ನಾವು ಅಮ್ಮನ ಕೇಳಿಕೊಂಡು, ಅಮ್ಮ ನನಗೆ ಈ ಥರ ಒಳ್ಳೇದು ಮಾಡ್ಕೊ, ಆರೋಗ್ಯ ಸಮಸ್ಯೆ ಒಂದು ಎಂಟು ವರ್ಷದಿಂದ ಭಾಳ ಸೀರಿಯಸ್ ಆಗಿದ್ದೆ. ಆಮೇಲೆ ಬಂದು ಅಮ್ಮನ ಕೇಳ್ಕೊಂಡು ಕಲ್ ಮೇಲೆ ಕುತ್ಕೊಂಡೆ, ಬಲಗಡೆ ಕೊಡ್ತು. ಆಮೇಲೆ ಏನಪ್ಪ ಹಿಂಗಾಗೋಯ್ತು ಅಂತ ತಿರ್ಗಾ ಮತ್ತೆ ಅಲ್ಲಿ ಕುತ್ಕೊಂಡು ಆ ಅಮ್ಮನ ಕೇಳ್ಕೊಂಡು, ನಾನು ಒಳ್ಳೆ ಪೂಜೆ ಕೊಟ್ಟು ನಿನಗೂ ಏನಾನ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಮ್ಮ, ನೀನು ನನ್ನ ಕಾಪಾಡ್ಕೊಮ್ಮ ಅಂತ ಕೇಳ್ಕೊಂಡು ಒಂದು ಅವರ್ ಬಿಟ್ಟು ಮತ್ತೆ ಬಂದೆ. ಕೇಳ್ಕೊಂಡಿದ್ದ ತಕ್ಷಣ ಅಮ್ಮ ಎಡಗಡೆ ಕೊಟ್ಲು, ನಾನಿದ್ದೀನಿ, ನೀನು ಧೈರ್ಯವಾಗಿ ಹೋಗು ಅನ್ನೋ ಮನಸ್ಸಾಕ್ಷಿಯಿಂದ ಅಮ್ಮ ಹೇಳವಳೆ, ಒಳ್ಳೇದಾಗುತ್ತೆ ಅನ್ನೋ ಗೆ ನಂಬಿಕೆ ನನಗಿದೆ, ಒಳ್ಳೇದಾಗೇ ಆಗುತ್ತೆ ಅಣ್ಣ, ಅಷ್ಟೇ.
ನಿಜವಾಗ ಆ ಕಲ್ ಮೇಲೆ ಕೂತ್ಕೊಂಡ್ಮೇಲೆ ಕಲ್ ಮೇಲೆ ಕೂತ್ಕೊಂಡ್ಮೇಲೆ ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳಿಕೊಂಡೆ.
ಏನೋ ಒಂದು.
ತುಂಬ ದೇವಸ್ಥಾನ ಸುತ್ತಾಡ್ಬಿಟ್ಟಿದ್ದೀನಿ ನಾನು. ಅದು ಮೇಲಾಗಲಿ ಅಂತ ಕೇಳಿದೆ. ಅದಕ್ಕೆ ಆ ಯಮ್ಮ ಎಡಗಡೆ ಕೊಟ್ಟರು, ನಮಗೆ ಸಮಾಧಾನ ಆಯಿತು. ಇನ್ನೂ ಆ ಯಮ್ಮ ನಮ್ಮ ನಮ್ಮ ಮನೆಯವ್ರ ಮೇಲೆ ಮಾಡಿಬಿಡ್ತಂದ ನಮ್ಗೆ ಅಷ್ಟೇ ಸಮಾಧಾನ. ಬಂದವ್ರಿಗೂ ಒಳ್ಳೇದಾಗಬೇಕು.
ಓಹೋ.